ಬಿತ್ತನೆ ಬೀಜದ ದರ ಶೇಕಡ 60ರಷ್ಟು ಹೆಚ್ಚಳ, ರೈತ ಸಂಪರ್ಕ ಕೇಂದ್ರಗಳಲ್ಲೂ ಬೆಲೆ ಗಗನಕ್ಕೆ. ರೆಮಲ್ ಆರ್ಭಟಕ್ಕೆ ಬೆಚ್ಚಿದ ಪಶ್ಚಿಮ ಬಂಗಾಳ, ವಿಮಾನ, ರಸ್ತೆ, ರೈಲು ಸೇವೆಯಲ್ಲಿ ವ್ಯತ್ಯಯ. ರಾಜ್ಯದಲ್ಲಿ ಶಾಲೆಗಳ ಪುನರಾರಂಭ ನಾಳೆ, ಮೊದಲ ದಿನವೇ ಪಠ್ಯಪುಸ್ತಕ, ಸಮವಸ್ತ್ರ ವಿತರಣೆ. ಅನ್ನಭಾಗ್ಯ ಹಣಕ್ಕೆ 3 ತಿಂಗಳಿಂದ ಗ್ರಹಣ, ಜನಪ್ರಿಯ ಯೋಜನೆಗೆ ತಾಂತ್ರಿಕ ಸಮಸ್ಯೆ. 17ನೇ ಆವೃತ್ತಿಯ ಐಪಿಎಲ್ಗೆ ಅದ್ಧೂರಿ ತೆರೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಳೆಗಾರರಿಗೆ ಹವಾಮಾನ ವೈಪರೀತ್ಯದ ಆತಂಕ, ಸಂಕಷ್ಟದಲ್ಲಿ ಮಾವು ಬೆಳೆಗಾರರು. ಒಳಚರಂಡಿಗೆ ಮಳೆ ನೀರು ಹರಿಸಿದರೆ ಜಲಮಂಡಳಿ ಕ್ರಮ, ಅಧಿಕಾರಿಗಳಿಗೆ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾತ್ ಸೂಚನೆ. ಈ ವರ್ಷವೂ 5, 8, 9ನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ, ಸರ್ಕಾರ ನಿರ್ಧಾರ. ಈ ಸಲ ವಾಡಿಕೆಗಿಂತ ಹೆಚ್ಚು ಮಳೆ ಸಂಭವ, ದಕ್ಷಿಣ ಸೇರಿ ಬಹುತೇಕ ಕಡೆ ಉತ್ತಮ ಮಳೆ. ಎಫ್ಐಎಚ್ ಪ್ರೊ ಲೀಗ್, ಅರ್ಜೆಂಟೀನಾಕ್ಕೆ ಸೋಲು, ಹರ್ಮನ್ಪ್ರೀತ್ ಹ್ಯಾಟ್ರಿಕ್, ಭಾರತಕ್ಕೆ ಜಯ.